ನಗಿ ಪರವಾಗಿಲ್ಲ.
ದಿನ DVGರವರ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು ನಮ್ಮ ಜೊತೆ ಇದ್ದಾರೆ. DVGರವರು ಅಂದರೆ ಹುಟ್ಟಿನಿಂದ ಸಾಯುವವರೆಗೆ ಯಾವ ರೀತಿ ಬದುಕಬೇಕು, ಬದುಕಿನಲ್ಲಿ ಏನೇನಿದೆ ಅಂತ ಸಂಪೂರ್ಣ ವಿವರಣೆಯನ್ನು ಮಂಕುತಿಮ್ಮನ ಕಗ್ಗದಲ್ಲಿ ಸಂಪೂರ್ಣ ನೀಡಿ. ನಮಸ್ಕಾರ ಎಲ್ಲ ಕಲಾಭಿಮಾನಿಗಳಿಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಕಹಳೆ ಬಂಡೆ ಅಂದರೆ ಬ್ಯೂಗಲ್ ರಾಕು ಕನ್ನಡದ ಭಗವದ್ಗೀತೆ ಮಂಕುತಿಮ್ಮನ ಕಗ್ಗದ ರಚಿಸಿದಂತಹ DV ಗುಂಡಪ್ಪರವರ 137ನೇ ಜಯಂತಿ ಉತ್ಸವ ಎಲ್ಲರೂ ಈಗ ನೆರವೇರಿಸುತ್ತಿದ್ದೇವೆ ಅವರ ಅಭಿಮಾನಿಗಳೊಂದಿಗೆ. ಈಗ ನಾವು
ರೀತಿಯಲ್ಲಿ ನಾವು ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೋದು ಅಂತ ತೋರಿಸ್ಕೊಟ್ರು. ಅವರಿಗೆ ನಾವು ಕೊಡೋಂಥದ್ದು ಏನು ಅಂದರೆ, ಒಬ್ಬ ಕನ್ನಡಿಗರು ಕನ್ನಡತಿಯರು ಕೊಡಬೇಕಾದಂಥ ಏನು ಅಂತಂದರೆ, ಈ ಮಾಲಾರ್ಪಣೆ ಆಗಲಿ ಪುಷ್ಪಾರ್ಚನೆ ಮಾಡಬೇಕಾದ್ರೆ ಅವರು ಬರೆದಂಥ ಪ್ರತಿಯೊಂದು ಕಾವ್ಯಗಳನ್ನು ಮತ್ತು ಕಗ್ಗಗಳನ್ನು ಹೇಳ್ತಾ ಇದ್ದರೆ ಅವ್ರು ಆಲ್ರೆಡಿ ಇಲ್ಲಿ ಬಂದು ಕೂತಾಯಿತು ನೋಡಿ, ಆಲ್ರೆಡಿ ಅವ್ರು ವರ ಕೊಡ್ತಾ ಇದ್ದಾರೆ ನೋಡಿ, ಬಂದಾಯ್ತು, ಅವರು ಹೂವಿನ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಕನ್ನಡಿಗರಿಗೆಲ್ಲರಿಗೂ ಒಂದು ಒಳ್ಳೇದಾಗಲಿ, ಮತ್ತು ನಮ್ಮ ಜನಧ್ವನಿ ಸಂಸ್ಥಾಪಕರಿಗೂ ಕೂಡ ಒಳ್ಳೇದಾಗಲಿ. ಇವತ್ತಿನ ದಿವಸ ಸೇರ್ಸೋಕ್ಕೆ ಅವರೇ ಕಾರಣ. ಬೆಳಿಗ್ಗೆ ಒಂದೇ ಒಂದು ಮಾತು ಹೇಳಿದ್ರು, ನಾವೆಲ್ಲರೂ ಕನ್ನಡಿಗರು ಒಂದಾಗಬೇಕು, ನೀವೆಲ್ಲ ಬರಬೇಕು ಅಂತ ಹೇಳಿದಾಗ ಖಂಡಿತ ಯಾವಾಗಲೂ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನಿಮ್ಮ ಜೊತೆಲಿ ಯಾವಾಗಲೂ ಇರ್ತೀವಿ. ಎಲ್ಲ ಆಚರಣೆಗಳನ್ನ ಇದೇ ರೀತಿ ವಿಭಿನ್ನ.
ಜೈ ಕರ್ನಾಟಕ, ಜೈ ಭುವನೇಶ್ವರಿ. ಈ ದಿನ ನಮ್ಮ ಜೊತೆ DVGರವರ ಅಭಿಮಾನಿಯಾಗಿ ಆಗಮಿಸಿದಂತಹ ಶ್ರೀಮತಿ ಲತಾರವರು ನಮ್ಮ ಜೊತೆಲಿದ್ದಾರೆ.
ಯಾವುದು ಆಯ್ತಾಯ್ತಾ ಬನ್ನಿ.
ಈ DVGರವರ ಬಗ್ಗೆ ಅನಿಸಿಕೆಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನಾನು ವಿದ್ಯಾರಣ್ಯಪುರದಲ್ಲಿ ವಾಸ ಮಾಡ್ತೀನಿ. ಈಗ ನನ್ನ ಸ್ನೇಹಿತೆ, ನನ್ನ ತಂಗಿ ಇವರೆಲ್ಲರೂ ಮಂಡ್ಯದಿಂದ ಇಲ್ಲಿ DVG ಅವರ ಹುಟ್ಟುಹಬ್ಬನ ಆಚರಣೆ ಮಾಡಕ್ಕೆ ಬರ್ತಾರೆ ಅಂದಾಗ ನಾನು ಇಲ್ಲೇ ಬೆಂಗಳೂರಲ್ಲಿದ್ದು ಬರಬಹುದು ಅನ್ನೋದಕ್ಕೆ ಬಂದೆ ಇವತ್ತು. ನಾವು ತುಂಬ ಚಿಕ್ಕವರಿದ್ದಾಗಿಂದನೂ ನಮ್ಮ ತಾತ ಹೇಳೋರು ಮಂಕುತಿಮ್ಮನ ಕಗ್ಗಗಳು ಅವತ್ತಿಗೂ ಇಂದನೂ ನಮ್ಮ ಮನಸ್ಸಲ್ಲಿ ಉಳ್ಕೊಂಡಿರೋದು ಅಂತ ಒಂದು ಕಗ್ಗನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಈ ಕಗ್ಗನ ತಾತ ಚಿಕ್ಕೋರಿದ್ದಾಗ ಹೇಳ್ಕೊಡುವಾಗ್ಲೂ ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳಕ್ಕೂ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವೇನಂತ ದೊಡ್ಡ ಸಾಧನೆ ಮಾಡಿಲ್ಲ, ನಾವೇನು ದೊಡ್ಡ ಇದ ಅಂತಲ್ಲ, ಆದ್ರೂ ನಾವು ಎಲ್ರ ಜೊತೆಗೂ ಚೆನ್ನಾಗಿರ್ಬೇಕು. ಏನೇ ಕಷ್ಟಗಳು ಎಲ್ರಿಗೂ ಬರೋ ಅಂಥದ್ದೇ, ಮರಕ್ಕೆ ಬರದೆ ಮನುಷ್ಯಂಗೆ ಬರ್ದೇನೆ ಮರಕ್ಕೆ ಬರುತ್ತಾ ಕಷ್ಟಗಳು ಅಂತಾರೆ. ಎಂಥ ಕಷ್ಟಗಳು ಬಂದ್ರೂ ಅದು ಕರ್ಗಿ ಹೋಗುತ್ತೆ. ಅದು ವಿಧಿ ನಮಗೆ ಕೊಟ್ಟಿರೋ ಅಂತಹ ಒಂದು ನಮ್ಮನ್ನು ಪರೀಕ್ಷೆ ಮಾಡುತ್ತೆ. ಆ ಪರೀಕ್ಷೆಯಲ್ಲಿ ನಾವು ಗೆದ್ದ ನಂತರ ನಾವು ಅದಕ್ಕೆ ನಮಗೆ ಕಷ್ಟ ಸುಖ ಎಲ್ಲದೂ ಜೀವನದಲ್ಲಿ ಸಿಗುತ್ತೆ. ಆಮೇಲೆ ಎಲ್ಲರ ಜೊತೆ ಸಂತೋಷನ ನಾವು ಮಾತಾಡ್ಕೊಂಡಿದ್ದಂಗೆನೆ, ಬೆಲ್ಲ ಸಕ್ಕರೆ ಥರ ನಾವು ಮಾತಾಡ್ಕೊಂಡಿದ್ದಾಗೇನೆ ನಾವು ಎಲ್ಲರೂ ಮನಸ್ಸಲ್ಲೂ ಉಳ್ಕೋತೀವಿ. ನಾವು ಯಾವಾಗ್ಲೂ ಒಬ್ರಿಗೊಬ್ರಿಗೆ ಪರಿಚಿತರಿರ್ತೀವಿ. ಸಂತೋಷವಾಗಿ ಮಾತಾಡೋದು, ಇರೋ 4 ದಿವಸದ ಜೀವನದಲ್ಲಿ ಸಂತೋಷವಾಗಿರೋದು, ಎಲ್ಲರೂ ಹೀಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದನ್ನು 4 ಸಾಲಲ್ಲಿ ಹೇಳೋದ್ರೂ ತುಂಬ ಅರ್ಥಗರ್ಭಿತವಾಗಿರೋಂತಹ ಕಗ್ಗಗಳು. ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, thank you. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿದಂತಹ, ಅದರಲ್ಲೂ ಅಭಿಮಾನಿಗಳಾದಂತಹ ಮಂಡ್ಯದಿಂದ ಆಗಮಿಸಿದಂತಹ ಶ್ರೀಮತಿ ಜೀವಿತರವರು ನಮ್ಮ ಜೊತೆಲಿದ್ದಾರೆ.
ಜೀವಿತಾ.
ಈ DVGರವರ ಬಗ್ಗೆ ಅವರ ಅನಿಸಿಕೆಗಳನ್ನು ತಿಳ್ಕೊಂಡ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವಿತಾ ಅಂತ, ನಾನು ಮಂಡ್ಯದಿಂದ ಬಂದಿದ್ದೀನಿ. ಮಂಡ್ಯದಲ್ಲಿ ಖ್ಯಾತ ನಿರೂಪಕಿ ಆಗಿ ಹೆಸರು ಪಡೆದಂಥ ನಮ್ಮ ಶ್ರೀಮತಿ ಭವಾನಿ ಲೋಕೇಶ್ ಅವ್ರ ಜೊತೆಗೆ, ಅವರ ಒಂದು ಲೀಡರ್ಶಿಪ್ ಜೊತೆಗೆ ನಾವು ಮಂಡ್ಯದಿಂದ ಇವತ್ತು DVG ಅವರ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಬಂದ್ವಿ. ಬಂದಿದ್ದ ತಕ್ಕನಂಗೆ ನಮಗೆ ಪ್ರಕಾಶ್ ಸರ್ ಅವ್ರು ಸಿಕ್ಕಿ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಬರ್ತ್ಡೇ ಮಾಡೋದಕ್ಕೆ. ಸಾಮಾನ್ಯವಾಗಿ ದೊಡ್ಡವ್ರು ಹೇಳ್ತಾರೆ, ಬದುಕಿನ ಯಾವುದೇ ಒಂದು ಸ್ಟೇಜ್ನಲ್ಲಿ ನಮ್ಗೆ ಏನೇ ಕಷ್ಟ ಬಂದ್ರು ನೀನು ಭಗವದ್ಗೀತೆ ಓದ್ಬಿಡು, ನಿನ್ಗೆ ಅದರಲ್ಲಿ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾರೆ, ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಭಗವದ್ಗೀತೆ ಸ್ವಲ್ಪ ಕ್ಲಿಷ್ಟ ಅಂತ ಅನ್ಸುತ್ತೆ. ಅದ್ರ ಬದಲು ಮಂಕುತಿಮ್ಮನ ಕಗ್ಗನ ಭವಾನಿ ಅಂತ ಮೇಡಮ್, ಭವಾನಿ ಮೇಡಮ್ ಅಂತ ಅವರು ಬಾಯಲ್ಲಿ ಕೇಳ್ಬಿಟ್ರೆ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗುತ್ತೆ ಅಂತ ನಾನು ಅನ್ಕೋತೀನಿ. DVG ಅವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲ ಕನ್ನಡಿಗರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ಬೇಡ್ಕೋತೀನಿ. ಹಾಗೆ ನನ್ಗೆ ಅವಕಾಶ ಕೊಟ್ಟಂತ, ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಪ್ರಕಾಶ್ ಸರ್ ಅವ್ರಿಗೆ thank you sir.
ಸುಮಾರು ಮಂಕುತಿಮ್ಮನ ಕಗ್ಗದಲ್ಲಿ ಸುಮಾರು 800ಕ್ಕೂ ಹೆಚ್ಚು ಕಗ್ಗಗಳಿದೆ, 945 ಕಗ್ಗಗಳಿದೆ.
940.
ಅದು ಸರಿಪಡಿಸಿದ್ರು, ಧನ್ಯವಾದಗಳು. ನಮ್ಮ ಮೇಡಮ್ಗೆ ಸುಮಾರು 100ಕ್ಕೂ ಹೆಚ್ಚು ತಿಳಿದಿದೆ ಅಂತ ನಮ್ಗೆ ತಿಳಿದು ಬಂತು. ಅವರಿಗೆ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಕನ್ನಡ DVG
ಒಂದು ಕಗ್ಗ ಮಾತಾಡ್ತಾರೆ, ಒಂದು ಕಗ್ಗ ಹೇಳ್ತಾರೆ.
ಹೌದಾ?
ಸ್ಮಿತಾ,
ಹಂಗೆ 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 ಇರ್ಬಿಡಿ, ಕಂಟಿನ್ಯೂ ಮಾಡ್ಬಿಡಿ, ಹಂಗೆ ಕಂಟಿನ್ಯೂ ಆಗುತ್ತೆ.
ನೀವು ಹೇಳಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಮಿತಾ. ನಾನು ಕೂಡ ಭವಾನಿಯವ್ರ ಜೊತೆ ಮಂಡ್ಯದಿಂದ ಬಂದಿದ್ದೇನೆ. ನಾನು ಕೂಡ ಒಂದು ಕಗ್ಗವನ್ನು ಹೇಳ್ತೀನಿ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾ ಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಧನ್ಯವಾದ.
ಸೂಪರ್.
ಯೋಗ ಸೂತ್ರವಿದು ಮಂಕುತಿಮ್ಮ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ.
ಬಾ, ಅದ್ಭುತ ಅದ್ಭುತ.
ಬದುಕು ಜಟಕ.
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ
ಬದುಕಿದು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ,
ಕುದುರೆ
ನೀ ಅವನು
ನೀ
ಅವನು ಪೇಳ್ದಂತೆ
ಪೇಳ್ದಂತೆ ಪಯಣಿಗನು,
ಪೇಳಿವಂತೆ,
ಮದುವೆಗೋ ಮಸಣಕ್ಕೋ.
ಮದುವೆಗೋ ಮಸಣಕ್ಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ
ಮದುವೆಗೋ ಮಸಣಕ್ಕೋ ಎಂದು ಸಾಧಕ
ನೆಲವಿಹುದು
ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು.
ಮಂಕುತಿಮ್ಮ. ನಿಮ್ಮೆಲ್ಲರಿಗಿಂತ ಹಿರಿಯರಿಲ್ಲ, ನನಗಿಂತ ಹಿರಿಯರಿಲ್ಲ. ಎಲ್ಲರೂ ಬಹಳ ಸುಂದರವಾಗಿ ಈ DVGರವರ ಕಗ್ಗಗಳನ್ನು ವರ್ಣಿಸಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ DVG ಅಭಿಮಾನಿ ಬಳಗದಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ, ಜೈ ಭುವನೇಶ್ವರ್, ವಂದೇ ಮಾತರಂ.
ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.